वदनं मधुरं नयनं मधुरं हसितं मधुरं हृदयं मधुरं।
ಲಾಭ ಕಾರಣ ಇಷ್ಟೇ, ಇಡೀ ಇಂಡಿಯಾದಲ್ಲಿ ಇವರು ಟೆಂಡರ್ ಅನ್ನ ಕರೆದಿದ್ರು. ಒಬ್ಬ ವ್ಯಕ್ತಿಯ ಅನುಕೂಲಕ್ಕೋಸ್ಕರ ಈ ಟೆಂಡರ್ ಅನ್ನ ಕರೆದು ಇವತ್ತು ಅವೈಜ್ಞಾನಿಕವಾದ ದರವನ್ನ ನಿಗದಿ ಮಾಡಿ ರಾಜ್ಯದ ಗ್ರಾಹಕರಿಗೆ ಬರೆಯನ್ನ ಕೊಡ್ತಾ ಇದ್ದಾರೆ. ಒಂದು ವರ್ಷಕ್ಕೆ ಸುಮಾರು ಮೂರು ಲಕ್ಷದ ಎಪ್ಪತ್ತೈದು ಸಾವಿರಕ್ಕೂ ಅಧಿಕ ವಿದ್ಯುತ್ ಸಂಪರ್ಕಗಳು ಪ್ರತಿ ವರ್ಷ ಆಗ್ತಾ ಇದೆ. ಅದರಲ್ಲಿ ಎರಡ್ ಸಾವಿರದ ಎಂಟುನೂರು ಇದೆ, ಎರಡ್ ಸಾವಿರದ ಆರ್ನೂರು ಇದೆ, ಆದ್ರೆ ಇಲ್ಲಿ ಐದು ಸಾವಿರವನ್ನ ಮಾಡಿದ್ದಾರೆ. ಅಂದ್ರೆ ಒಂದು ಮಾಪಕಕ್ಕೆ ಎರಡು ಸಾವಿರಕ್ಕೂ ಅಧಿಕ ಲಾಭಗಳು ಆ ಕಂಪನಿಯ ಒಬ್ಬ ವ್ಯಕ್ತಿಗೆ ಸಿಗ್ತಿದೆ. ಅಂದ್ರೆ ಕೋಟ್ಯಾಂತರ ರೂಪಾಯಿ ಹಣ ಒಬ್ಬ ವ್ಯಕ್ತಿಗೆ ಸಿಗುವ ಉದ್ದೇಶದಿಂದ ಎಲ್ಲ ಅಧಿಕಾರಿಗಳು ಹಾಗೂ ಇಂಧನ ಇಲಾಖೆಯ ಎಲ್ಲ ಅಧಿಕಾರಿಗಳು ಕಿಕ್ ಬ್ಯಾಕ್ ಅನ್ನ ಪಡೆದು ಈ ಟೆಂಡರ್ ಅನ್ನ ಕೊಟ್ಟಿದ್ದಾರೆ ಅಂತ ಈ ಮೂಲಕ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಇದೆ, ಎಚ್ ಪಿ ಎಲ್ ಇದೆ, ಜೀನಸ್ ಇದೆ, ಸ್ನೈಡರ್ ಇದೆ, ಹಾಗೆ ಹತ್ತು ಹಲವಾರು ಕಂಪನಿಗಳು ಸ್ಪರ್ಧಾತ್ಮಕವಾದ ದರದಲ್ಲಿ ಕೋಟ್ ಮಾಡಿ ಗ್ರಾಹಕರಿಗೆ ಹಾಗೂ ಅವರ ಒಂದು ಕಂಪನಿಯ ಒಂದು ಬೆಳವಣಿಗೆಗೆ ಅವರು ಸ್ಪರ್ಧೆ ಮಾಡ್ತಾ ಇದ್ರು. ಇವತ್ತು ಒಬ್ಬ ವಿದ್ಯುತ್ ಗುತ್ತಿಗೆದಾರನಿಗೆ ಕೊಟ್ಟಿದ್ದಾರೆ. ಅದು
ಬೇಕೇ ಬೇಕು. ಎಲ್ಲಿಯವರೆಗೆ ಹೋರಾಟ? ಬೇಡ ಬೇಡ. ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು.
ಆ ಒಂದು ಸ್ಮಾರ್ಟ್ ಮೀಟರ್ ದರ ಆ ಟೆಂಡರ್ ಅನ್ನ ರದ್ದು ಮಾಡಿ ಹೊಸ ಟೆಂಡರ್ ಗಳನ್ನ ಕರೆದು ಹಾಗೆ ಈ ಸ್ಮಾರ್ಟ್ ಹಾಕಿ ಅಂತ ಹೇಳಿತ್ತು. ಇಲ್ಲಿವರೆಗೆ ನೀವು ಯಾವುದೇ ತರದ ಪೈಲಟ್ ಪ್ರಾಜೆಕ್ಟ್ ಅನ್ನ ನೀವು ಮಾಡಿಲ್ಲ ಬೆಸ್ಕಾಂ ಅಲ್ಲಿ. ಪೈಲಟ್ ಪ್ರಾಜೆಕ್ಟ್ ನಿಷ್ಕ್ರಿಯ ಆಗಿ ಸುಮಾರು ಇಪ್ಪತ್ತು ಕೋಟಿ ಹಣ ಹೋಗಿದೆ. ಸ್ಮಾರ್ಟ್ ಮೀಟರ್ ಸಮಸ್ಯೆಯಾಗಿ ಈಗ ಅಲ್ಲಿ ಬೆಸ್ಕಾಂ ವ್ಯವಸ್ಥಾಪಕ ನಿರ್ದೇಶಕರಲ್ಲಿ ಮನವಿಯನ್ನ ಮಾಡ್ತಾ ಇದ್ದೀನಿ, ದಯವಿಟ್ಟು ಒಬ್ಬ ವ್ಯಕ್ತಿಯ ಉದ್ಧಾರಕ್ಕೋಸ್ಕರ ಇವುಗಳ ಮೇಲೆ ಹೊರೆಯವನ್ನ ಹಾಕ್ಬೇಡಿ, ಸ್ಪರ್ಧಾತ್ಮಕ ದರದಲ್ಲಿ ಕರೀರಿ. ಇಡೀ ಇಂಡಿಯಾದಲ್ಲಿ ಎಸ್ ವಿ ಎಲೆಕ್ಟ್ರಿಕಲ್, ಇನ್ನೊಂದು ಬಿ ಆರ್ ಪಾಟೀಲ್. ವ್ಯಕ್ತಿಯ ಲಾಭಕ್ಕೋಸ್ಕರ ನೀವು ಈ ಟೆಂಡರ್ ಅನ್ನ ಕರೆದಿದ್ದೀರಾ. ದಯವಿಟ್ಟು ಈ ಟೆಂಡರ್ ಅನ್ನ ನೀವು ರದ್ದು ಮಾಡಲೇಬೇಕು. ಪ್ರಮುಖವಾದ ಬೇಡಿಕೆ ಸರ್ ಇದು. ನಾವು ಹೋರಾಟವನ್ನು ಇಲ್ಲಿ ಮಾಡ್ತಾ ಇದ್ದೀವಿ ಗ್ರಾಹಕರ ಪರವಾಗಿ. ವ್ಯವಸ್ಥೆಯನ್ನ ಮಾಡಿಲ್ಲ, ಸ್ಮಾರ್ಟ್ ಮೀಟರ್ ಸಿಗುವಂತ ಔಟ್ಲೆಟ್ಗಳಿಲ್ಲ, ಹಳೆ ಮೀಟರ್ ಸಿಗುವಂತ ಔಟ್ಲೆಟ್ಗಳಿಲ್ಲ. ಎರಡೇ ದಿನಕ್ಕೆ ನೀವು ಜಾರಿ ಮಾಡಿ ಎಷ್ಟು ಗೊಂದಲ ಆಯ್ತು ಅನ್ನೋದು ಇಡೀ ಬೆಸ್ಕಾಂಗೆ ಅವ್ರು ಕೊಟ್ಟಂತ ಸರ್ಕ್ಯುಲರ್ ವೇದವಾಕ್ಯ ಆಗ್ತದೆ. ನೀವೊಂದನ್ನ ಹಾಕ್ತೀರಾ, ಮುಖ್ಯ ಇಂಜಿನಿಯರ್ ಇನ್ನೊಂದನ್ನ ಹಾಕ್ತಾರೆ, ಎಸ್ ಸಿ ಇನ್ನೊಂದನ್ನ ಹಾಕ್ತಾರೆ, ಅಲ್ಲಿಂದ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಇನ್ನೊಂದು ಆದೇಶವನ್ನ ಮಾಡ್ತಾರೆ. ಈ ಒಂದು ವ್ಯವಸ್ಥಾಪಕ ನಿರ್ದೇಶಕರಾಗಿ ಬಂದಿದ್ದೀರಾ, ಯಾಕೆಂದ್ರೆ ನೀವು ಜಿಲ್ಲಾಧಿಕಾರಿಯಾಗಿ ಇಡೀ ಎಲ್ಲಾ ಸಮಸ್ಯೆಗಳ ಬಗ್ಗೆ ನಿಮ್ಗೆ ಅನುಭವ ಇದೆ. ಇದರಲ್ಲಿ ಗ್ರಾಹಕರಿಗೆ ಆಗುವ ಅನುಕೂಲಗಳು, ಅನಾನುಕೂಲಗಳು ಹಾಗೂ ಕಂಪನಿಗಾಗುವ ಅನುಕೂಲಗಳು ದಯವಿಟ್ಟು ಇದನ್ನ ಮನಗಂಡು ನೀವೊಂದು ಒಳ್ಳೆಯ ನಿರ್ಧಾರವನ್ನ ಮಾಡಿ. ನಾವೆಲ್ಲ ಬದ್ಧವಾಗಿದ್ದೀವಿ. ಆದ್ರೆ ತನ್ನ ಎಲ್ಲ ಹಿಂದೆ ಏನು ಕೆ ಆರ್ ಸಿ ಅಲ್ಲಿ ನಡವಳಿಕೆಗಳನ್ನ ಕೊಟ್ಟಿದೆ, ಅದು ಯಾವುದನ್ನು ವಿಡ್ರಾ ಮಾಡಿಲ್ಲ. ಅದು ನಮ್ದು ಯುಗಾದಿ ಹಬ್ಬ, ಈ ಮಾರ್ಚ್ಗೆ ಹಲವಾರು ಮನೆಗಳು ಗೃಹ ಪ್ರವೇಶಕ್ಕೆ ರೆಡಿ ಇದೆ. ಒಂದು ಇಪ್ಪತ್ತು ಮೂವತ್ತು ಮನೆಗೆ ಕರೆಂಟ್ ತಗೊಳಕ್ ಆಗ್ತಾ ಇಲ್ಲ. ರೆವಿನ್ಯೂ ಸೈಟ್ಗೆ ನಾವು ಕರೆಂಟ್ ತಗೊಳಕ್ ನಮ್ಮ ತಾರೀಕು ಮೂವತ್ತನೇ ತಾರೀಕು ನಮ್ದು ಹೊಸ ಲೇಬರ್ ಕಾಂಟ್ರಾಕ್ಟ್ ಅನ್ನ ನಮ್ಗೆ ಕೆಲಸವನ್ನ ಕೊಡ್ತೀರಿ ಅಧಿಕಾರಿಗಳು. ಲೇಬರ್ ಬಿಟ್ಟು ಕೆಲಸವನ್ನ ಮಾಡ್ತೀವಿ. ಸಡನ್ ಕರೆಂಟ್ ಬಂದ್ಬಿಡ್ತದೆ. ಇಲ್ಲ ಆಕ್ಸಿಡೆಂಟ್ ಆಗಿ ಹಾಸ್ಪಿಟ್ಲ್ ಆಗ್ತಾನೆ, ಇಲ್ಲ ಆ ಮರಣವನ್ನು ಹೊಂದುತ್ತಾನೆ. ಮರಣವನ್ನು ಹೊಂದಿದ್ರೆ ಹತ್ತು ಲಕ್ಷಕ್ಕೂ ಅಧಿಕ ಹಣವನ್ನ ನಾವು ಕೊಡ್ತಾ ಇದೀವಿ ಕಾರ್ಮಿಕರು ಗುತ್ತಿಗೆದಾರರು. ಕಾಂಪನ್ಸೇಷನ್ ಡಿಡಕ್ಷನ್ ಅನ್ನ ಮಾಡ್ತಾ ಇದ್ದೀರಾ ಒಂದು ಪರ್ಸೆಂಟ್ ಹಲವಾರು ವರ್ಷಗಳಿಂದ. ಈಗ ನಿಮ್ಮ ಪವರ್ ಮ್ಯಾನ್ಗಳಿಗೆ ಏನಾದ್ರು ಆದ ತಕ್ಷಣ ಆ ಕ್ಷಣದಲ್ಲಿ ಮರಣವನ್ನು ಹೊಂದಿದ್ರೆ ಐದು ಲಕ್ಷವನ್ನ ಕೊಡ್ತಾ ಇದ್ದೀರಿ. ಹಾಸ್ಪಿಟ್ಲ್ ಆದ್ರೆ ಸಂಪೂರ್ಣ ಹಾಸ್ಪಿಟಲ್ ಹೆಚ್ಚಿನ ಅರ್ಜಿಗಳು ನೋಂದಣಿ ಆದಾಗ ತುಂಬಾ ಡಿಲೇ ಆಗ್ತದೆ. ಟೂ ಮೆಗಾವಾಟ್ಗಿಂತ ಹೆಚ್ಚಿನ ಇಂಧನ ಸಚಿವರನ್ನು ಕೇಳಿದಾಗ ಅವ್ರು ಹೇಳಿದ್ರು ಸಿಂಗಲ್ ವಿಂಡೋ ಮಾಡ್ತೀನಿ ಅಂತ. ಅದನ್ನ ಜಾರಿ ಮಾಡಿ ಗುತ್ತಿಗೆದಾರರಿಗೆ, ಗ್ರಾಹಕರಿಗೆ ಕೂಡಲೇ ಕೊಡುವಂತ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು. ಯಾಕೆ ಕ್ರಿಕೆಟ್ ಶ್ರೀಲಂಕಾದ ಕ್ರಿಕೆಟ್ ಇವರು ಮುತ್ತಯ್ಯ ಮುರಳೀಧರನವರು ಒಂದು ದೊಡ್ಡ ಫ್ಯಾಕ್ಟರಿಯನ್ನ ಮಾಡಿದ್ರು. ಗುದ್ಲಿ ಪೂಜೆಯಲ್ಲಿ ಅವ್ರ ಅಪ್ಲಿಕೇಶನ್ ಅನ್ನ ರಿಜಿಸ್ಟರ್ ಮಾಡಿ ಫ್ಯಾಕ್ಟರಿ ಓಪನ್ ಆದ್ರೂ ಕರೆಂಟ್ ಕೊಡಕ್ಕಾಗ್ಲಿಲ್ಲ. ನಮ್ಮ ವ್ಯವಸ್ಥೆ ಅಲ್ಲಿ ಏನಿದೆ, ಆಂಧ್ರದ ಆಂಧ್ರದಲ್ಲಿ ನೀವು ಎಷ್ಟು ಪವರ್ ಬೇಕು ಬನ್ನಿ ಕೊಡ್ತೀವಿ ಅಂತಾರೆ. ಅವ್ರಿಗೆ ಸಿಂಗಲ್ ವಿಂಡೋ ಕ್ಲಿಯರ್ ಮಾಡ್ತಾರೆ. ಬೃಹತ್ ಕೈಗಾರಿಕೆಗಳು ನಮ್ಮ ಕರ್ನಾಟಕ ಬರ್ತದೆ, ಹಲವಾರು ಜನಕ್ಕೆ ಎಂಪ್ಲಾಯ್ ಉದ್ಯೋಗಗಳು ಸೃಷ್ಟಿ ಆಗ್ತದೆ. ಕಂಪನಿ ಸಿಸ್ಟಮ್ ಅನ್ನ ಡೆವಲಪ್ ಮಾಡಿದ್ರೆ ಆ ಸಿಸ್ಟಮ್ ಶಾಶ್ವತವಾಗಿ ಇರ್ಬೇಕು. ಎಲ್ಲಿ ಅಪ್ಗ್ರೇಡೇಷನ್ ಆಗ್ಬೇಕು ವಿನಃ ಸಿಸ್ಟಮ್ ಬದಲಾವಣೆ ಆಗ್ಬಾರ್ದು. ಡಿವಿಷನ್ಗೆ ಒಬ್ಬರಾರು ಇರ್ಬೇಕಲ್ವಾ? ಲಕ್ಷಾಂತರ ರೂಪಾಯಿ ದುಡ್ಡನ್ನ ಕೊಡ್ತಾ ಇದ್ದೀರಾ, ಬಟ್ ಅವ್ರಿಗೆ ಗ್ರಾಹಕರಿಗೆ ಯಾವ ತರ ಸರ್ವಿಸ್ ಕೊಡ್ತಾರೆ ಅನ್ನೋದನ್ನ ತಾವು ದಯವಿಟ್ಟು ಗಮನಿಸಬೇಕು ಸರ್. ಸರ್ಕಾರ ತುಂಡು ಗುತ್ತಿಗೆ ಆದೇಶವನ್ನ ಮಾಡಿದೆ. ತುಮಕೂರು ಈ ಸರೌಂಡಿಂಗು ಕೆಲಸಗಳನ್ನ ಕೊಡ್ತಾ ಇಲ್ಲ. ನಮಗೆ ಒಂದು ಅನುಕೂಲವನ್ನ ಮಾಡಿಕೊಡ್ಬೇಕು. ಈಗ ತಾವು ಈ ಮನವಿಯನ್ನ ಸ್ವೀಕರಿಸಕ್ಕೆ ಇಂಧನ ಇಲಾಖೆಯ
ನಿರ್ದೇಶನ ಮತ್ತು ಆದೇಶದ ಮೇರೆಗೆ ಬಂದಿದ್ದೇನೆ. ಇಡೀ ರಾಜ್ಯದ ಪರವಾಗಿ ನಾನು
ನಾಳೆ ರಾಜ್ಯದ ಪ್ರತಿಯೊಬ್ಬ ಪ್ರಜೆನೂ ದಂಗೆ ಹೇಳ್ತಾನೆ ಸರ್. ಈ ರೇಟ್ ಮಂತ್ರಿಗಳಿಗೆ ನಾಲ್ಕು ಮನವಿಯನ್ನ ಕೊಟ್ಟಿದ್ದೀವಿ. ಒಂದು ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರ್ಗೆ ಸಪರೇಟ್ ಮನವಿ ಇದೆ, ಕೆ ಪಿ ಟಿ ಸಿ ಎಲ್ಗೆ ಸಪರೇಟ್ ಮನವಿ ಇದೆ, ಹಾಗೆ ಎಸ್ಕಾಂಗಳಿಗೆ ಸಂಬಂಧಪಟ್ಟ ಒಂದು ಮನವಿ ಇದೆ ಸರ್. ಹಾಗೆ ನಾವು ಒಂದು ಅಭಿವೃದ್ಧಿ ನಿಗಮವನ್ನು ಕೇಳಿದ್ವಿ, ಅದೊಂದು ಮನವಿ ಇದೆ ಸರ್. ನಾಲ್ಕು ಮನವಿ ಪತ್ರ ಇದೆ. ಯಾಕಂದ್ರೆ ಅವರು ಸಪರೇಟ್ ಇಲಾಖೆಗೆ ಇನ್ಶೀಲ್ ಮಾಡಿದಾಗ ಹಂಗೆ ಹೋಗ್ತದೆ, ಇಲ್ಲ ಅಂದ್ರೆ ತೊಂದರೆ ಆಗ್ತದೆ ಅಂತ. ಹಾಗೆ ಸೇಮ್ ಜಾರ್ಜ್ ಸಾಹೇಬ್ರಿಗೂ ನಾಲ್ಕು ಮನವಿ ಕೊಟ್ಟಿದ್ವಿ ಸರ್. ಎ ಸಿ ಎಸ್ ಅವರಿಗೆ ಮನವಿಯನ್ನ ಮೂರು ಕೊಟ್ಟಿದ್ವಿ. ಸಚಿವರಿಗೆ ಹೇಳಿ ಐದು ತಾವುಗಳು ಕೂಡಲೇ ಸ್ಪಂದನೆ ಆಗದೆ ಇದ್ರೆ ಸರ್, ನಾವು ಇಡೀ ರಾಜ್ಯದಲ್ಲಿ ತಾಲೂಕು ಮತ್ತು ಜಿಲ್ಲೆಗಳಲ್ಲಿ ಅಲ್ಲಲ್ಲಿ ಗ್ರಾಹಕರು, ರೈತರು ಎಲ್ಲರನ್ನ ಒಡಗೂಡಿ ಒಂದು ಬೃಹತ್ ಪ್ರತಿಭಟನೆಯನ್ನ ಅಲ್ಲಲ್ಲಿ ನಿರಂತರವಾಗಿ ಮಾಡ್ತೀವಿ.
ಕರ್ನಾಟಕ ರಾಜ್ಯ ಅನುಮತಿ ಪಡೆದ ಗುತ್ತಿಗೆ ವಿದ್ಯುತ್ ಗುತ್ತಿಗೆದಾರರ ಸಂಘ ಸಂಘದ ಎಲ್ಲ ಪದಾಧಿಕಾರಿಗಳೇ ಹಾಗೂ ಇಲ್ಲಿ ಇರ್ತಕ್ಕಂಥ ಎಲ್ಲ ಸಂಘದ ಸದಸ್ಯರುಗಳೇ, ಪದಾಧಿಕಾರಿಗಳು ನನ್ನನ್ನು ಕಚೇರಿನಲ್ಲಿ ಈಗಾಗಲೇ ಭೇಟಿ ಮಾಡಿ ಈ ಹಲವಾರು ವಿಚಾರಗಳನ್ನ ಚರ್ಚೆಯನ್ನ ಮಾಡಿದ್ದಾರೆ. ಸೊ ವಿಚಾರವನ್ನ ಮಾತನಾಡಿದ್ದಾರೆ. ಸ್ಮಾರ್ಟ್ ಮೀಟರ್ ಟೆಂಡರ್ ಸಂಬಂಧಪಟ್ಟಂತೆ ಅದು ಆ, ಒಂದು ಟೆಂಡರ್ ಅನ್ನ ಟ್ರಾನ್ಸ್ಪರೆನ್ಸಿ ಆಕ್ಟ್ ಪ್ರಕಾರ ಫೈನಲೈಸ್ ಈಗಾಗಲೇ ಮಾಡಲಾಗಿದೆ. ತಮಗೆ ನಮಗೆಲ್ಲರಿಗೂ ಗೊತ್ತಿರೋಂಥದ್ದೇ ವಿಚಾರ. ಅಲ್ಲಿ ಆರ್ ಡಿ ಎಸ್ ಎಸ್ ಅನ್ನೋಂಥದ್ದು ಒಂದು ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಇದೆ, ಅಲ್ಲಿ ಫಂಡ್ ಬರ್ತದೆ. ಆ ಫಂಡ್ ಇಂದ ಇರುವಂಥದ್ದು ಎಲ್ಲ ಮಿಷನ್ ಅಂತ A M I S P ಅಂತ ಸ್ಮಾರ್ಟ್ ಮೀಟರ್ ಇಂಪ್ಲಿಮೆಂಟೇಷನ್ ಈಗಾಗಲೇ ಒಂದು ತಿಂಗಳಿಗಿಂತ ಹೆಚ್ಚಿನ ಕಾಲ ಆಯಿತು. ಈಗ ನಮ್ಮ ಕಡೆಯಿಂದ ಸ್ಟೆಬಿಲೈಸ್ ಆಗಿದೆ. ಸೊ ತಾವೆಲ್ಲರೂ ಅದಕ್ಕೆ ಸಹಕರಿಸಬೇಕು. ಎಂ ಡಿಗಳಿಗೆ ನಾನು ಮಾತಾಡ್ತೇನೆ. ತೀರ್ಪನ್ನ ಅನುಷ್ಠಾನಗೊಳಿಸುವಂತ ವಿಚಾರ, ಇದರಲ್ಲಿ ನಮಗೆ ಯಾವುದೇ ಡಿಸ್ಕ್ರಿಷನ್ ಇಲ್ಲ. ಅಲ್ಲಿ ಕಾನೂನು ಇಲಾಖೆ ಅಭಿಪ್ರಾಯವನ್ನು ಪಡೆದು ಅದು ಆ, ಸರ್ಕಾರ ತೀರ್ಮಾನ ಮಾಡ್ತದೆ. ಪ್ರಾಥಮಿಕವಾಗಿ ವಿದ್ಯುತ್ ಶಾಕ್ನಿಂದ ಅವ್ರಿಗೆ ಆ, ಗಾಯ ಅಂದ್ರೆ ಪರ್ಮನೆಂಟ್ ಆಗಿ ಅವ್ರಿಗೆ ಏನಾದ್ರು ಡಿಸಬಿಲಿಟಿ ಆಗುವಂಥದ್ದು ಅಥವಾ ಮರಣ ಹೊಂದುವಂಥದ್ದು ಇದ್ರೆ ಒಂದು ನೀವು ಅವ್ರಿಗೆ ಪರಿಹಾರವನ್ನು ಕೊಡಬೇಕು ಅಂತ ಇದನ್ನ ಆ, ನಾನು ಖಂಡಿತ ಸಚಿವರ ಜೊತೆಗೆ ನಾನು ಮಾತನಾಡ್ತೇನೆ. ಅಂದ್ರೆ ಹತ್ತು ಸಾವಿರ ಪ್ಲಸ್ ಡೆಪಾಸಿಟ್ ಕಟ್ಟಂತವ್ರಿಗೆಲ್ಲ ನಾವು ಮೂಲಭೂತ ಸೌಕರ್ಯನ ಕೊಡ್ತಾ ಇದ್ದೇವೆ. ಕೆಲವೊಬ್ರು ಇನ್ನು ಆರನೇ ಐಟಮ್ ಒಂದು ತುಂಡು ಗುತ್ತಿಗೆ ತಾವೇ ಹೇಳಿದರೆ ಅದನ್ನ ವಿದ್ಯುತ್ ಸರಬರಾಜು ಕಂಪನಿಗಳು ಮತ್ತೆ ಗ್ರಾಹಕರ ನಡುವೆ ತಾವು ಕೊಂಡಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದೀರಿ. ಅದು ಲೈಸೆನ್ಸ್ ಕಾಂಟ್ರಾಕ್ಟರ್ಸ್ ಗೊತ್ತಿರಬೇಕು, ವಿಚಾರ ಗೊತ್ತಿರುವಂತವ್ರು ಆಗ್ಬೇಕು. ಹಾಗಾಗಿ ತಮ್ಮೊಟ್ಟಿಗೆ ನಾವು ಇಲಾಖೆಯವರು ಆ, ಹಿಂದೆ ಹೇಗೆ ನಡ್ಕೊಂಡ್ ಬಂದಿತ್ತು ಅದೇ ಒಂದು ರಿಲೇಶನ್ಶಿಪ್ ಅನ್ನ ಮೇಂಟೈನ್ ಮಾಡಿಕೊಂಡು ನಿಮಗೂ ತೊಂದರೆ ಆಗಬಾರ್ದು, ಗ್ರಾಹಕರಿಗೂ ತೊಂದರೆ ಆಗಬಾರ್ದು, ಮತ್ತೆ ಕಂಪನಿಗೂ ಸಹ ನಷ್ಟ ಆಗಬಾರ್ದು. ಅಂದ್ರೆ ಆ ರೀತಿಯಲ್ಲಿ ಮಾಡ್ಕೊಂಡು ಹೋಗ್ಲಿಕ್ಕೆ ನಾವು ಒಟ್ಟಿಗೆ ಕೆಲಸ ಮಾಡ್ಕೊಂಡು ಹೋಗೋಣ. ಸೊ ಎಲ್ಲ ವಿಚಾರಗಳನ್ನ ನಾನು ಮಾನ್ಯ ಸನ್ಮಾನ್ಯ ಸಚಿವರ ಗಮನಕ್ಕೆ, ಸಚಿವ ಎಸ್ ಇರ್ತದೆ ಮತ್ತೆ M D K P T C L ಅಥವಾ ಎಲೆಕ್ಟ್ರಿಕಲ್ ಇನ್ಸ್ಪೆಕ್ಟರೇಟ್ ಇರ್ಬೋದು, ಹಾಗೂ ಸನ್ಮಾನ್ಯ ಮುಖ್ಯಮಂತ್ರಿಗಳ ಗಮನಕ್ಕೆ ತರುವಂತ ಕೆಲಸ ಮಾಡ್ತೇವೆ. ಸೊ ಇದರಲ್ಲಿ ಯಾವ ಯಾವ್ದನ್ನ ಕ್ವಿಕ್ ಆಗಿ ಮಾಡ್ಲಿಕ್ಕಾಗತ್ತೆ ಅದನ್ನು ಕೂಡ ಮಾಡ್ಲಿಕ್ಕೆ ನಾವು ಕ್ರಮವನ್ನು ವಹಿಸ್ತೇವೆ. ತಮ್ಮ ಕೋರಿಕೆ ಮೇರೆಗೆ ಸಚಿವರ ಒಂದು ಅಧ್ಯಕ್ಷತೆಯಲ್ಲಿ ಒಂದು ಮೀಟಿಂಗ್ ಕೂಡ ನಾನು ಅರೇಂಜ್ ಮಾಡ್ತೇನೆ.
ಕೆ ಆರ್ ಸಿ ಚೇರ್ಮನ್ಗೆ ನಾವು ಒಗ್ಗಟ್ಟಿಂದ ನಿವೃತ್ತ ನ್ಯಾಯಮೂರ್ತಿ ಸಂತೋಷ್ ಹೆಗಡೆ ಅವ್ರನ್ನ ಆಯ್ಕೆ ಮಾಡಿ ಸರ್, ಅಧ್ಯಕ್ಷರು ಮಾಡಿ. ಪ್ರಶ್ನೆ ಭ್ರಷ್ಟಾಚಾರ ಎಲ್ಲ ನಿಂತೋಗುತ್ತೆ ಸರ್. ಇವತ್ತು ನೋಡಿ ಸರ್, ಫಸ್ಟ್ ಇಮಿಡಿಯೇಟ್ ಆಗಿ ನಮಗೆ ಒಂದು ನಮ್ಮ ಅಧ್ಯಕ್ಷರು ಹೇಳ್ದಂಗೆ ಮೂರು ತಿಂಗಳ ಗಡುವು ಕೊಡಿಸಿ, ಆ ದರವನ್ನು ನಿಗದಿಪಡಿಸಿ. ರಾಜಶ್ರೀ ಎಲೆಕ್ಟ್ರಿಕಲ್ಸ್ ಅವರು ಮ್ಯಾನುಫ್ಯಾಕ್ಚರ್ ಅಲ್ಲ, ಅವ್ರು ರಿಟೈಲ್ ಅಂದ್ರೆ ಮಾರಾಟಗಾರರು. ಇವತ್ತು ವಿದ್ಯುತ್ ಸಾಹೇಬ್ರೆ, ಇವತ್ತು ವಿದ್ಯುತ್ ಸರಬರಾಜು ಕಂಪನಿಗಳು ಮಾರಾಟ ಕಂಪನಿಗಳಲ್ಲಿ ಸರ್ ಬಿಸ್ನೆಸ್ ಮಾಡಕ್ ಬಂದಿದ್ದಾರೆ. ಎಷ್ಟೋ ಒಂದು ಐದು ರೂಪಾಯಿ ಯೂನಿಟ್ ತರ್ತೀರಿ, ನಮ್ಮ ಗ್ರಾಹಕರಿಗೆ ಒಂಬತ್ತು ರೂಪಾಯಿ, ಹತ್ತು ರೂಪಾಯಿ, ಹನ್ನೊಂದು ರೂಪಾಯಿ ಹಾಕ್ತೀರಿ. ಬಿ ಬಿ ಎಂ ಪಿ ಅವರು ಯಾರು ಅನಧಿಕೃತ ಕಟ್ಟಡ ಕಟ್ತಾ ಇದ್ರ ಅವ್ರನ್ನ ಸ್ಟಾಪ್ ಮಾಡಿಸಿ. ಈ ರಾಜಕಾರಣಿಗಳ ಜೊತೆ ನಿಂತ್ಕೊಂಡು ಬಿಲ್ಡಿಂಗ್ ಕಟ್ಟಿಸ್ತಾರೆ. ಕೊನೆಯದಾಗಿ ನಮ್ಮ ಹತ್ರ ಅಪ್ಲಿಕೇಶನ್ ಬಂದು ನಾವು ಕರೆಂಟ್ ಕೊಟ್ಟಿಲ್ಲ ಅಂತಂದ್ರೆ ಲಾಸ್ ಕಂಪನಿಗೆ. ದಯವಿಟ್ಟು.
ನಾಲ್ಕು ರೂಪಾಯಿ ಆದ್ರೆ ಹದಿನಾರು ರೂಪಾಯಿ ಇರ್ತದೆ. ಹದಿನಾರು ರೂಪಾಯಿ ನಮ್ ಲಾಭ. ಎಸ್ ಆರ್ ಅಲ್ಲೇ ಕೊಟ್ಟಿದ್ದಾನೆ ಗುತ್ತಿಗೆದಾರರ ಲಾಭ. ಓವರ್ ಹೆಡ್ಸ್ ಟೆನ್ ಪರ್ಸೆಂಟ್ ಅಂದ್ರೆ ಎಸ್ ಆರ್ ಅಲ್ಲೇ ತೋರಿಸ್ಬಿಟ್ಟಿದ್ದಾರೆ. ಓವರ್ ಹೆಡ್ಸ್ ಅಂದ್ರೆ ಏನೇಳಿ ಲಂಚ.
ಹೋರಾಟನ ತುಂಬಾ ಯಶಸ್ವಿಯಾಗಿ ಮಾಡ್ತೀವಿ. ಮತ್ತೆ ಈ ಹೋರಾಟಕ್ಕೆ ನಾವೇನು ಜಯ ತಗೋಬೇಕು.
ಯಾವುದೋ ಹಕ್ಕಿಲ್ವಾ ಅಥವಾ ನಾವು ಕೇಳೋದು ಹಕ್ಕಿಲ್ವಾ ಅನ್ನೋ ಒಂದು ವಾದನ ಮಂಡಿಸುವಂತ ಧೈರ್ಯ ನಿಮ್ಮೆಲ್ಲರಿಗೂ ಬರಲಿ ಅಂತ ಅಂದ್ಬಿಟ್ಟು ನಾನು ಈ ಸಭೆ ಮೂಲಕ ಕೇಳ್ತಾ ಇದ್ದೀನಿ.